ಹೌದಾ? ಮಾತಾಡ್ತೀರಾ ನೀವು ಅವ್ರ ಹತ್ರ? ಎಕ್ಸ್ಕ್ಯೂಸ್ ಮಿ ಸರ್, ಮಾತಾಡ್ಬೋದಾ ಒಂದು ನಿಮಿಷ? ನಿಧಾನಕ್ಕೆ ಮಾತಾಡ್ತೀನಲ್ಲ, ನಿಧಾನಕ್ಕೆ ಸರ್ ಮಾತಾಡ್ತಿರೋದು.
ಅಷ್ಟೊಂದು ಜನದಿಂದ ಅರ್ಜಿ ತಗೊಂಡಿರ್ತೀರಾ, ಅದನ್ನ ಯಾವ ಆಧಾರದ ಮೇಲೆ ನೀವು ಕ್ಯಾಟಗರಿ ಮಾಡ್ತೀರಾ?
ಈಗ ನಾನು ನಿಮ್ಮನ್ನೇ ಕೇಳ್ತೀರಿ, ಈಗ ನಾವು ಅರ್ಜಿ ಕೊಟ್ಟಿರ್ತೀವಿ, ಅದನ್ನು ನೀವು ಕನ್ಸಿಡರ್ ಮಾಡಿ, ಈಗ ಸುಮಾರು ಸತಿ ಅರ್ಜಿ ಕೊಟ್ಟಿರ್ತೀವಿ, ಅದಾಗ್ನಿಲ್ಲ, ಕನ್ಸಿಡರ್ ಆಗ್ತಿಲ್ಲ, ಏನು ಅಂತ ಗೊತ್ತಿಲ್ಲ, ಅದಕ್ಕೆ ನಾವು ಏನು ಮಾಡಬೇಕು ಸರ್?
ಇರಮ್ಮ, ಯಾರು ಪರ್ಮಿಷನ್ ತಗೊಂಡು ವಿಡಿಯೋ ಮಾಡ್ತಾ ಇದೆಯಾ?
ಸರ್, ಪರ್ಮಿಷನ್ ಯಾರದ್ದು ಬೇಕು ಸರ್? ನೀವು ಕೇಳಬೇಕು ಜನಗಳು.
ಅಂದ್ರೆ
ಒಂದು ಗ್ರಾಮನ ಅಭಿವೃದ್ಧಿ ಮಾಡೋಕ್ಕೆ ಅಂತ ಹೋದಾಗ ಗ್ರಾಮ ಪಂಚಾಯತಿಗೆ ಒಂದು ವರ್ಷದಲ್ಲಿ ಬರ್ತಕ್ಕಂಥ ಅನುದಾನ ಎಷ್ಟು ಸರ್? ಹಾಂ, ಓಕೆ.
ಇಲ್ಲಿ ಇದರಲ್ಲಿ ಅದನ್ನು ಕೇಳಂಗಿಲ್ಲ.
ಹಾಂ, ನೀವು ಯಾವಾಗ ಜನಗಳು ನೀವು ಎಲ್ಲಿವರೆಗೂ ಕೇಳೋದು ಅಲ್ಲಿವರೆಗೂ ಇವ್ರು ಏನೂ ಚೇಂಜ್ ಮಾಡಲ್ಲ ಸರ್. ಮಾಡಿದ್ದೀವಿ, ನಿಮ್ಮ ಸ್ಟಾಫ್ ಇದ್ರು ಅವ್ರ ಹತ್ರ ಮಾತಾಡಿದ್ದೀವಿ ಸರ್.
ನನ್ನ ಹತ್ರ ಮಾತಾಡಿದ್ರ?
ನೀವು ಇರ್ಲಿಲ್ಲ, ನಾವು ಬಂದಂಥ ಸಂದರ್ಭದಲ್ಲಿ ನೀವು.
ನೀನು ಬಂದಿ ತಾನೆ?
ಒಂದು ವರ್ಷದಲ್ಲಿ ಎಷ್ಟು ಮನೆಗಳು ಗ್ರ್ಯಾಂಟ್ ಕೊಡ್ತೀರಾ ಸರ್?
ಅದು ಇಲ್ಲಿ ಇದರಲ್ಲಿ ಅದನ್ನು ಕೇಳಂಗಿಲ್ಲ.
ಹಾಂ, ಓಕೆ. ಹಾಂ, ನಿಮ್ಮ ಲೋಕಲ್ ಬಾಡಿಗಳು ಏನಿದ್ದಾರೆ, ಈಗ ಮೆಂಬರ್ಗಳು, ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲ ಇದ್ದಾರಲ್ಲ, ಅವ್ರು ಆಯ್ಕೆ ಮಾಡ್ತಾರೆ ಇಲ್ಲ ಸಾರ್ವಜನಿಕರು ಆಯ್ಕೆ ಮಾಡ್ತಾರೆ?
ಅನುದಾನ ಅಂತ ಯಾವುದೋ ಇಷ್ಟೇ ಮಾಡ್ತಾ ಬರಲ್ಲ ಅದು.
ಹಾಂ ಸರ್, ಇವಾಗ ಈಗ ನಮ್ಮದು ಒಂದು ಮನೆ ಅನ್ಕೊಳ್ಳಿ, ಮನೆ ಮುಂದೆಗಡೆ ರೋಡ್ ಆಗಿಲ್ಲ, ಅದನ್ನ ನಾವು ಯಾವ ರೀತಿ ಬಂದು ಈಗ ನಿಮ್ಗೆ ಅರ್ಜಿ ಕೊಟ್ಟು ನಾವು ಅದನ್ನ ಯಾವ ರೀತಿ?
ನಿಮ್ಮ ಮನೆ ಮುಂದ್ಗಡೆ ರೋಡ್
ಗಾಯ್ಸ್, ಅದು ಅಲ್ಲದೆ ಇವರು ಜನಗಳ ಹತ್ರ ಮನೆ ಮನೆ ಹೋಗಿ ಇದ್ರ ಬಗ್ಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಕೆಲಸನ ಮಾಡ್ತಿದ್ದಾರೆ ಸರ್. ಇವಾಗ ನೀವು ಶೌಚಾಲಯದ ಹೇಳಿದ್ರಿ ಅಲ್ವಾ, ಅದ್ರದ್ದು ನಾವು ಪಡ್ಕೋಬೇಕು ಅಂದರೆ ಸೌಲಭ್ಯನ ನಮಗೆ ಡಾಕ್ಯುಮೆಂಟ್ಸ್ ಏನೇನು ಬೇಕು? ಬ್ರೋ, ಯಾರು ಹೇಳ್ತೀರಾ ಏನಿದು ಅಂತ? ಅವ್ರು ಕರಿತಿದ್ದಂಗೆ ಸುಮ್ಮನೆ ಬಂದರು ಅಂತ ತಗ್ಸೋದಾ? ಹಾಂ, ಅವ್ರಿಗೆ ಗೊತ್ತಾಗಬಾರ್ದು ಏನಕ್ಕೆ ತೆಗಿತಿರೋದು, ಏನಕ್ಕೆ ಮಾಡ್ತಿರೋದು ಅಂತ. ಎಷ್ಟಿದೆ ನಿಮ್ಮ ಪಂಚಾಯತಿ ಸ್ಕೀಮಲ್ಲಿ? ಅದು ಚೇಂಜ್ ಆಗಿಲ್ವಾ? ಗ್ರಾಮ ಪಂಚಾಯತಿಲಿ ಈಗ ಎಷ್ಟೊಂದು ಸೌಲಭ್ಯಗಳವೆ, ಈಗ ಶೌಚಾಲಯ ಇದ್ದು ಅವೆಲ್ಲ ಅವಲ್ಲ, ಅದ್ರಲ್ಲಿ ಏನಾರ ನೀವು ಗ್ರಾಮ ಪಂಚಾಯತಿಯಿಂದ ಸೌಲಭ್ಯ ಪಡ್ಕೊಂಡಿದ್ದೀರಾ? ಈಗ ಹತ್ರ ಜಾಬ್ ಕಾರ್ಡ್ ಇಲ್ಲ, ನಾನು ನಿಮ್ಮ ಹತ್ರ ಕೆಲಸ ಮಾಡಕ್ಕೆ ಬರಬೇಕು, ಈಗ ನಾನೇನು ಮಾಡಬೇಕು? What next? ಅಲ್ಲ ಮೇಡಮ್, ಸಿಮೆಂಟ್ ರೇಟು ಇಟ್ಕೆ ರೇಟ್ ಎಲ್ಲ ಜಾಸ್ತಿ ಐತೆ, ನೀವು ಮಾತ್ರ ಅಷ್ಟರಲ್ಲೇ ಇದ್ದೀರಲ್ಲ, ಹೆಂಗೆ ಇದು? ಮೇಡಮ್, ಈಗ ಅವ್ರು ಬಂದು ನಿಮ್ಮ ಹತ್ರ ಕೆಲಸ ಮಾಡೋಕ್ಕೆ ಟೈಮಿಂಗ್ಸ್ ಏನು, ಯಾವ ಥರ ಅದು?
8 ಅವರ್ ಡ್ಯೂಟಿ ಮಾಡಬೇಕು ಸಮುದಾಯ ಕಾಮಗಾರಿಯಲ್ಲಿ.
ಹೂಳೆತ್ತ ಕೆಲಸ ಕೊಟ್ಟಿರ್ತೀರಾ, ಒಂದು ಕಡೆ ಮಣ್ಣು ಸುಲಭವಾಗಿ ಬರ್ಬೋದು, ಇನ್ನೊಂದು ಕಡೆ ರಫ್ ಆಗಿರ್ಬೋದು. ಆಗ ನೀವು ನಾವು ಎಕ್ಸ್ಪೆಕ್ಟೇಷನ್ ತಕ್ಕಂತೆ ನಮ್ಮ ಕೆಲಸ ಆಗೋದಿಲ್ಲ ಅಂತ ಸಂದರ್ಭದಲ್ಲಿ ನಿಮಗೆ GPS ಮಾಡಬೇಕಾದ್ರೆ ನಿಮ್ಮ ಕರ್ತವ್ಯ, ನೀವು ಮಾಡಲೇಬೇಕಿರುತ್ತೆ. ಆ ಟೈಮಲ್ಲಿ ಹೆಂಗಿರುತ್ತೆ madam? Hi guys, welcome back to new video. ಏನಪ್ಪ ಇವತ್ತಿನ ವೀಡಿಯೋ ಅಂದರೆ, ಇಲ್ಲಿ ನೋಡಿ ಹಿಂದೆಗಡೆ, ನನ್ನ ಹಿಂದೆಗಡೆ BA students ಇದ್ದಾರೆ. ಅವರು ಏನು ಅವ್ರಿಗೆ ಒಂದು ಅವ್ರ ಕಾಲೇಜಿಂದ ಒಂದು ಪ್ರಾಜೆಕ್ಟ್ ವರ್ಕ್ನ ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಆ ಗ್ರಾಮ ಪಂಚಾಯತಿಗೆ ಅವರು ವಿಸಿಟ್ ಮಾಡಿ ಅಲ್ಲಿ ಏನೇನು ಸೌಲಭ್ಯಗಳು ಸಿಗ್ತವೆ ಅನ್ನೋದನ್ನು ತಿಳ್ಕೊಂಡು ಅವರು ಆ ಜನಗಳಿಗೆ ಹೋಗಿ ಅವೇರ್ನೆಸ್ ಮೂಡಿಸ್ತಕ್ಕಂಥದ್ದು ಇವತ್ತಿನ ಒಂದು ಕಾರ್ಯಕ್ರಮ ಆಗಿರುತ್ತೆ. ಬನ್ನಿ ನಾವು ಪಂಚಾಯತಿಗೆ ಹೋಗೋಣ. ಪಂಚಾಯತಿಗೆ ಹೋಗ್ಬಿಟ್ಟು ಅಲ್ಲಿ ಏನೇನು ಸ್ಕೀಮ್ ಇದ್ದಾವೆ, ಯಾವ್ಯಾವ ಒಂದು ಸೌಲಭ್ಯಗಳು ಜನಗಳಿಗೆ ದೊರೀತವೆ, ಅದ್ರ ಉಪಯೋಗನ ಜನಗಳು ಯಾವ ರೀತಿ ಪಡ್ಕೋಬೇಕು ಅಂತ ಅಲ್ಲಿನ ಅಧಿಕಾರಿಗಳ ಹತ್ರನೇ ನಾವು ಉಪಯುಕ್ತ ಮಾಹಿತಿನ ತಿಳ್ಕೊಂಡು ಜನಗಳಿಗೆ ಹೇಳ್ತಕ್ಕಂಥ ಕೆಲಸ ಮಾಡೋಣ. ಬನ್ನಿ, let's go. Excuse me sir, ಮಾತಾಡ್ಬೋದಾ ಒಂದು ನಿಮಿಷ?
ಕೂತ್ಕೋಪ್ಪ, ಕೂತ್ಕೊ, ಏನಿಲ್ಲ.
ಇಲ್ಲ ಸರ್, ಪರವಾಗಿಲ್ಲ ಸರ್. ಇವಾಗ ಇವರು ಕೆಲವೊಂದಷ್ಟು ಜನ BA students, ಇವ್ರಿಗೆ ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದಾರೆ.
ಮತ್ತೆ ಮಾಡೋಣ.
ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದಾರೆ.
ಸರ್ಕಾರ ಕಚೇರಿ ತಾನೇ ಇದು?
ಎಲ್ಲಿ ನಿಧಾನಕ್ಕೆ ಮಾತಾಡ್ತೀನಲ್ಲ, ನಿಧಾನಕ್ಕೆ ಸರ್ ಮಾತಾಡ್ತಿರೋದು.
ನಿಧಾನ ಮಾತಾಡು, ಕೇಳಿಸ್ಕೊಳ್ಳಿ.
ಈಗ ಇವ್ರಿಗೆ ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದಾರೆ, ಏನಪ್ಪ ಅಂತಂದರೆ ಈಗ ಇವರು ಜನಗಳಿಗೆ ಹೋಗಿ
ಏನು ಪ್ರಾಜೆಕ್ಟ್ ವರ್ಕು? ಇರಮ್ಮ ಇರಮ್ಮ, ಯಾರು ಪರ್ಮಿಷನ್ ತೊಗೊಂಡು ವೀಡಿಯೋ ಮಾಡ್ತಾಯಿದ್ಯಾ?
ಸರ್ ಪರ್ಮಿಷನ್ ಯಾರದ್ದು ಬೇಕು ಸರ್?
ಇರಪ್ಪ, ನೀವು ಯಾರು ಇಂಟ್ರೊಡ್ಯೂಸ್ ಮಾಡ್ಕೊಂಡಿದ್ದೀರಾ?
ಅಲ್ಲ ಸರ್, ನಾನು ಕೇಳ್ತಿರೋದು
ಯಾರು ಪರ್ಮಿಷನ್ ತಗೊಂಡು ವೀಡಿಯೋ
ಸರ್, ಮಾಡಿದ್ದೀವಿ, ನಿಮ್ಮ ಸ್ಟಾಫ್ ಇದ್ದರು ಅವ್ರ ಹತ್ರ ಮಾತಾಡಿದ್ದೀವಿ ಸರ್.
ನನ್ನ ಹತ್ರ ಮಾತಾಡಿದ್ರಾ?
ನೀವು ಇರ್ಲಿಲ್ಲ, ನಾವು ಬಂದಂಥ ಸಂದರ್ಭದಲ್ಲಿ ನೀವು BGS Channarayapatna, Channarayapatna ಇರಲಿ, ಇಲ್ಲಿ ಕುತ್ಕೊಳ್ಳಿ
ಈಗ ನಾನು ಬಂದಿನಿ ತಾನೇ. ಇರ, ಕೂತ್ಕಪ್ಪ ಕೂತ್ಕಪ್ಪ, ಕೂತ್ಕೊಳ್ಳಿ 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 ಕೂತ್ಕಪ್ಪ, ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳವ ಕೂತ್ಕೊಳ್ಳೋ.
ಕುತ್ಕೊಳ್ಳಿ ಕುತ್ಕೊಳ್ಳಿ
ಬ್ಯಾಗ್ ಬ್ಯಾಗ್ ತಳಿಕೊಂಡು ಕೂತ್ಕೊಳ್ಳ.
ಎಷ್ಟು
ಈಗ ಯಾವ ಸ್ಕೀಮ್ ಬೇಕಮ್ಮ?
ಎಲ್ಲ ಶೌಚಾಲಯ ಸ್ಕೀಮ್.
ಶೌಚಾಲಯ.
ಸ್ಕೀಮ್ ನೇಮ್ ಏನು ಸರ್?
ಶೌಚಾಲಯ SBM ಯೋಜನೆಯಡಿ ವೈಯಕ್ತಿಕ ಫಲಾನುಭವಿಗಳಿಗೆ ಶೌಚಾಲಯ ನಿರ್ಮಾಣ ಕಾಮಗಾರಿ ಅಂತ. ಅದಕ್ಕೆ ಜನರಲ್ಗೆ 12,000 ರೂಪಾಯಿ ಕೊಡ್ತೀವಿ, SC STಗಳಿಗೆ 20,000 ರೂಪಾಯಿ ಕೊಡ್ತೀವಿ. ಅರ್ಥ ಆಯ್ತಾ? ಅವರು ಕೊಟ್ಕೋಬೇಕು, ಅವರ ಅಕೌಂಟ್ಗೆ ದುಡ್ಡು ಹೋಗುತ್ತೆ SBM ಯೋಜನೆಯಡಿ. ಇನ್ನು ನರೇಗಾ ಯೋಜನೆಯಡಿ ಕೂಲಿಗಾಗಿ ಕೂಲಿ ಕಾರ್ಮಿಕರಿಗೆ 100 ದಿವಸ ಮಾನವ ದಿನಗಳನ್ನ ನಾವು ಉಚಿತವಾಗಿ ಅವ್ರ ಕೆಲಸ ಮಾಡಿದ್ಮೇಲೆ ಕೊಡ್ತೀವಿ. ಒಂದು ವರ್ಷಕ್ಕೆ 100 ಮಾನವ ದಿನಗಳನ್ನ ಒದಗಿಸ್ಕೊಡ್ತೀವಿ. 100 ಮಾನವ ದಿನಗಳಿಗೆ 370 ರೂಪಾಯಿ ಒಂದು ಮಾನವ ದಿನ ಇರುತ್ತೆ. ಒಬ್ಬರು ಮೇಟ್ ಅಂತ ಇರ್ತಾರೆ, ಅವರು ಒಂದು ಟೀಮ್ ಅಂತ ಮಾಡ್ಕೊಂಡಿರ್ತಾರೆ. 10 ಜನ, 20 ಜನ, 5 ಜನ, 50 ಜನ ಈ ಥರ ಒಂದು ಟೀಮ್ ಮಾಡ್ಕೊಂಡಿರ್ತಾರೆ. ಟೀಮ್ ಆಧಾರದ ಮೇಲೆ ಅವರು ತುಂಬ ಬಡವರು, ಕೂಲಿ ಕಾರ್ಮಿಕರಿಗೆ ಮಾತ್ರ ಮೀಸಲಾಗಿರುತ್ತೆ ಯೋಜನೆ ಅದು MGNREG ಯೋಜನೆ. ಇನ್ನೊಂದು ವಸತಿ ಯೋಜನೆ. ವಸತಿ ಯೋಜನೆಯಲ್ಲಿ ತುಂಬ ಕಡು ಬಡವರು, ಮನೆ ಇಲ್ಲದಿರೋಂಥವ್ರಿಗೆ ಗ್ರಾಮ ಸಭೆಯ ಮೂಲಕ ಅವ್ರನ್ನ ಆಯ್ಕೆ ಮಾಡಿ ಅವರಿಗೆ 1,20,000 ರೂಗಳನ್ನ ಮನೆ ಕೊಡ್ತೀವಿ. ಅರ್ಥ ಆಯ್ತಾ? 1,20,000 ರೂಗಳನ್ನ ಕೊಡ್ತೀವಿ ಜನರಲ್ಗೆ. SC ST ಒಳಗಾದ್ರೆ 1,75,000 ರೂಪಾಯಿಗಳು ಬರುತ್ತೆ ಅವ್ರಿಗೆ ಮನೆಯಿಂದ. ಮತ್ತು ಮನೆ ನಿರ್ಮಾಣ ಮಾಡ್ಕೊಂಡವ್ರಿಗೆ ಕಟ್ಟಡ ನಿರ್ಮಾಣ ಮಾಡ್ಕೊಂಡವ್ರು ಕೂಲಿ ಬಾಬ್ತು ಅಂದ್ಬಿಟ್ಟು ನರೇಗದಲ್ಲಿ 30,000 ರೂಪಾಯಿ ಕೊಡ್ತೀವಿ. ಇನ್ನೇನು ಬೇಕು ಹೇಳಮ್ಮ?
ಸರ್, ಗಂಗಾ ಕಲ್ಯಾಣ ಯೋಜನೆ
ಬ್ಯಾಂಕಲ್ಲಿ ನಮಗೆ ಬರಲ್ಲ.
ಸರ್, ಈಗ ನರೇಗಾ ಯೋಜನೆ ಮತ್ತು ಚರಂಡಿ ವ್ಯವಸ್ಥೆ, CC road.
MG NREGA ಮಾತ್ರ.
ಚರಂಡಿ ವ್ಯವಸ್ಥೆ ಮಾಮೂಲಿ 15 ಫೈನಾನ್ಸ್ ಅಂತ ಒಂದು ಫಂಡ್ ಬರುತ್ತೆ, ಒಂದು ವರ್ಷಕ್ಕೆ ಒಂದು 30 ಲಕ್ಷ. ಅದರಲ್ಲಿ ಗ್ರಾಮ ಸಭೆ ಮತ್ತು ಸಾಮಾನ್ಯ ಸಭೆ ಮೂಲಕ ಚರಂಡಿ ಮತ್ತು ರಸ್ತೆ ಕಾಮಗಾರಿಗಳು ಎಲ್ಲನೂ ಆಯ್ಕೆ ಮಾಡ್ಕೋತೀವಿ. ಆಯ್ಕೆ ಮಾಡಿಕೊಂಡು ಆ ಯೋಜನೆಯಲ್ಲಿ ಅದನ್ನು ಕಾಮಗಾರಿಗಳನ್ನ ಎಲ್ಲಿ ಎಮರ್ಜೆನ್ಸಿ ಇರುತ್ತೋ ಆ ಎಮರ್ಜೆನ್ಸಿನ ಕ್ಲಿಯರ್ ವರ್ಷ ವರ್ಷ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಹೋಗ್ತೀವಿ.
ಸರ್. ಇವಾಗ ನೀವು ಶೌಚಾಲಯದ ಹೇಳಿದ್ರಿ ಅಲ್ವಾ, ಅದ್ರದ್ದು ನಾವು ಪಡ್ಕೋಬೇಕು ಅಂದರೆ ಸೌಲಭ್ಯನ ನಮಗೆ ಡಾಕ್ಯುಮೆಂಟ್ಸ್ ಏನೇನು ಬೇಕು?
ಏನು?
ಡಾಕ್ಯುಮೆಂಟ್ಸ್, ಶೌಚಾಲಯ documents, Aadhaar card, ration card, photo, ಅಷ್ಟು, ಇನ್ನೇನು ಬೇಡ.
ಹ್ಞೂ
ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಅವ್ರ ಅಕೌಂಟ್ಗೆ ಜಮೆ ಆಗುತ್ತೆ. ಅವರು 4 ಸ್ಟೇಜ್ ಫೋಟೋ ಕೊಡಬೇಕು. 4 ಸ್ಟೇಜ್ ಫೋಟೋ ತಂದು ಕೊಟ್ಟರೆ ನಾವು ಅವ್ರಿಗೆ ಪಾವತಿ ಮಾಡ್ತೀವಿ.
ಅಂದರೆ ಹಂತ ಹಂತವಾಗಿ ಕಾಮಗಾರಿ ಆಗ್ತಿರೋದನ್ನ ಮಾಜರ್ ಮಾಡಿ
ಅಂತಂತ ಫೋಟೋ, ಸ್ಥಳದ ಫೋಟೋ, ಗೋಡೆ ಕಟ್ಟೋ ಫೋಟೋ, ಮತ್ತು ಪ್ಲಾಸ್ಟಿಂಗ್ ಫೋಟೋ, ಮತ್ತು ಕಂಪ್ಲೀಷನ್ ಫೋಟೋ, ನೇಮ್ ಬರ್ಸ್ಬಿಟ್ಟು ತಂದು ಕೊಡಬೇಕು.
ಫೌಂಡೇಶನ್. ಸರ್, ಇವಾಗ ವೈಯಕ್ತಿಕ ಕಾಮಗಾರಿಲಿ ಮನೆಗಳನ್ನ ಕೊಡ್ತಾರಲ್ವಾ, ಅಂದ್ರೆ ಒಂದ್ ಮನೆಗೆ ಒಂದ್ ಗ್ರ್ಯಾಂಟ್, ಮನೆ ಕೊಡೋ
ತಂದು
ಜನತಾ
ಗ್ರ್ಯಾಂಟ್, ಅದನ್ನ ಯಾವ ಇವಾಗ ಅಷ್ಟೊಂದ್ ಜನದಿಂದ ಅರ್ಜಿ ತಗೊಂಡಿರ್ತೀರಾ, ಅದನ್ನ ಯಾವ ಆಧಾರದ ಮೇಲೆ ನೀವು ಕ್ಯಾಟಗರಿ ಮಾಡ್ತೀರಾ?
ಮುಂದ್ಕೋಗಿ ಹೇಳಿ, ಮುಂದ್ಕೋಗಿ.
ಈಗ
ಬಡತನ ರೇಖೆ ಅವರು ಕೊಟ್ಟಿರೋಂಥ ಇನ್ಕಮ್ ಸರ್ಟಿಫಿಕೇಟ್ ಆಧಾರದ ಮೇಲೆ ಬಡತನ ರೇಖೆಗಿಂತ ಕೆಳಗಡೆ ಇದ್ದಾರಾ ಅದನ್ನು ಫೈನಲ್ ಮಾಡಿ ಗ್ರಾಮ ಸಭೆಯಲ್ಲಿ ಗ್ರಾಮ ಸಭೆ ಬಂದಿರುವಂಥ ಅರ್ಜಿಗಳನ್ನ ಮಾತ್ರ ಪರಿಗಣಿಸ್ತೀವಿ. ಅರ್ಜಿ ಕೊಟ್ಟಿರೋರನ್ನ ನಾವು ಇನ್ನು ಕೊಡದೇ ಇರೋರು ಎಲ್ಲೆಲ್ಲೋ ಬೆಂಗಳೂರು, ಮೈಸೂರು, ಬಾಂಬೆಲಿರೋರನ್ನ ಪರಿಗಣಿಸಲ್ಲ. ಅರ್ಜಿ ಬಂದಿರೋಂಥ ಆ ಕ್ಷಣಕ್ಕೆ ಆ ಒಂದು ಸಭೆಗೆ ಬಂದಿರೋಂಥ ಅರ್ಜಿಗಳನ್ನ ಪರಿಗಣಿಸಿ ಅಲ್ಲೇ ಜನಗಳೇ ಹೇಳ್ತಾರೆ, ನಾವು ಸೆಲೆಕ್ಟ್ ಮಾಡಲ್ಲ, ಇವರು ಬಡವರ, ಇವರು ಶ್ರೀಮಂತರ, ಇವರು ಕೊಡ್ಬೋದಾ, ಇವರು ಕೊಡಬಾರ್ದಾ, ಅವರೇ ಹೇಳ್ತಾರೆ. ಅವರೇ ಸಾರ್ವಜನಿಕರೇ ಆಯ್ಕೆ ಮಾಡ್ತಾರೆ, ನಾವು ಆಯ್ಕೆ ಮಾಡಲ್ಲ ಅದನ್ನು, ಸಾರ್ವಜನಿಕರೇ ಆಯ್ಕೆ ಮಾಡ್ತಾರೆ.
ಸರ್
ಓ ಇಂಥವ್ರು ಕೊಡಿ ಸರ್ ಅಂತ ಅವು ಬರ್ಕೋತೀವಿ, ಎಲ್ಲ ಮುಕ್ತ ಕಂಠದಿಂದ ಆಯ್ಕೆ ಮಾಡಿ, ಇಂಥವ್ರು ಕೊಡಿ ಸರ್, ಹಾಂ ಇವ್ರು ಬೇಡ ಸರ್, ಇವ್ರು ಶ್ರೀಮಂತರಿದ್ದಾರೆ ಅಂತಂದ್ರೆ ಬೇಡ.
ಅದನ್ನು ಈಗ ಸಾರ್ವಜನಿಕರು ಆಯ್ಕೆ ಮಾಡ್ತಾರೆ, ಇಲ್ಲ ನಿಮ್ಮ ಲೋಕಲ್ ಬಾಡಿಗಳು ಏನಿದ್ದಾರೆ, ಈಗ ಮೆಂಬರ್ಗಳು, ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲ ಇದ್ದಾರಲ್ಲ, ಅವ್ರು ಆಯ್ಕೆ ಮಾಡ್ತಾರೆ, ಇಲ್ಲ ಸಾರ್ವಜನಿಕರು ಆಯ್ಕೆ ಮಾಡ್ತಾರೆ ಸರ್ ಅದು?
ಬಾಡಿಲಿ ಸಾಮಾನ್ಯ ಗ್ರಾಮ ಸಭೆಗಳಲ್ಲಿ ಅವರು ಇರ್ತಾರೆ, ಬಾಡಿ ಪ್ರತಿನಿಧಿಗಳು ಇರ್ತಾರೆ.
ಹಾಂ, ಓಕೆ. ಹ್ಞೂ
ಇದು ಒಂದು ವರ್ಷದಲ್ಲಿ ಎಷ್ಟು ಮನೆಗಳು ಗ್ರ್ಯಾಂಟ್ ಕೊಡ್ತೀರಾ ಸರ್?
ಅದು ಇಷ್ಟು ಅಂತ ಇಲ್ಲ, ಸರ್ಕಾರದಿಂದ ಅಲರ್ಟ್ ಆದಾಗ ಅದು ನಮಗೆ ಕೌಂಟೇಬಲ್ ಇಲ್ಲ. ಸರ್ಕಾರದಿಂದ ಎಷ್ಟು ಕೊಡ್ತಾರೆ, ಯಾವ ವರ್ಷ ಎಷ್ಟು ಕೊಡ್ತಾರೆ, ಈಗ ಒಂದು 2-3 ವರ್ಷದಿಂದ ಸರ್ಕಾರದಿಂದ ಇನ್ನೂ ಮಂಜೂರಾಗಿಲ್ಲ. ನಾನು ಅಷ್ಟೇ, ಸರ್ಕಾರದ ಬಂದಾಗ ಇಷ್ಟು ಮನೆ ಅಂತ ಬಂದಾಗ ಮಾತ್ರ ಅಷ್ಟು ಮಾಡಿಸಿ.
ಅಂದರೆ
ಸರ್
ಅದು 90 ದಿನದೊಳಗಡೆ ಕಟ್ಟಡ ನಿರ್ಮಾಣ ಮಾಡ್ಕೋಬೇಕು, ಒಂದು ವರ್ಷದೊಳಗೆ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿರ್ತಾರೆ ಸರ್ಕಾರದ. ಅದೇ ವರ್ಕ್ ಆರ್ಡರ್ ಕೊಡುವಾಗಲೇ ಅಷ್ಟರಲ್ಲಿ ಅವ್ರು ಕ್ಲಿಯರ್ ಮಾಡ್ಕೋಬೇಕು. ಇಲ್ಲ ಕ್ಲಿಯರ್ ಮಾಡೋಕೆ ತುಂಬ ಹಣಕಾಸಿನ ಪರಿಸ್ಥಿತಿ ತುಂಬ ತೊಂದರೆ ಆದರೆ ಒಂದು ವರ್ಷ 2 ವರ್ಷದಲ್ಲಿ ಮಾಡ್ಕೊಡ್ತಾರೆ.
ಇವಾಗ ನಿಮ್ಮ ಗ್ರಾಮ ಪಂಚಾಯತ್ಗೆ ಒಂದು ಗ್ರಾಮನ ಅಭಿವೃದ್ಧಿ ಮಾಡೋಕ್ಕೆ ಅಂತ ಹೋದಾಗ ಗ್ರಾಮ ಪಂಚಾಯತಿಗೆ ಒಂದು ವರ್ಷದಲ್ಲಿ ಬರ್ತಕ್ಕಂಥ ಅನುದಾನ ಎಷ್ಟು ಸರ್?
ಗ್ರಾಮ ಪಂಚಾಯತಿಗೆ ಅನುದಾನ ಅಂತ ಯಾವುದೂ ಇಷ್ಟೇ ಅಂತ ಬರಲ್ಲ.
ಹಾಂ, ಈಗ ಕನಿಷ್ಠ ಇಷ್ಟು ಅಂತ ಇರುತ್ತಲ್ವ ಸರ್?
ಈಗ ನರೇಗಾ ಸ್ಕೀಮು ಇಷ್ಟ ಕನಿಷ್ಠ ಅಂತ ಇರಲ್ಲ. ನರೇಗಾ ಸ್ಕೀಮಲ್ಲಿ ನಾವು ಎಷ್ಟು ಕೆಲಸ ಮಾಡ್ತೀವೋ ಅಷ್ಟು ಬಂದ್ಬಿಡುತ್ತೆ ಸ್ಕೀಮಲ್ಲಿ.
ಹಾಂ, ಓಕೆ.
ನಾವು ಏನು ಕೆಲಸ ಮಾಡಿರ್ತೀವಿ, ಇನ್ನು ಕೂಲಿ ಕಾರ್ಮಿಕರು ಏನು ಕೆಲಸ ಕೊಡ್ತಾಯಿರ್ತಾರೆ ಅದರಲ್ಲಿ ಇಷ್ಟು ಅಂತ ಬಂದು ಎಲ್ಲ ಆನ್ಲೈನ್ ವ್ಯವಸ್ಥೆ.
ಹ್ಞೂ
ಈಗ ಫಂಡು ಅಂತ ಬರಲ್ಲ, ನಮ್ಗೆ ಯಾವುದೇ ಆನ್ಲೈನ್ ವ್ಯವಸ್ಥೆ.
ಹ್ಞೂ
ನಾವು ಎಷ್ಟು ಕೆಲಸ ಮಾಡಿದ್ರು, ಎಷ್ಟು ಕೆಲಸ ಮಾಡಿದ್ರು ಎಷ್ಟು
ಈಗ ನಾವು ಎಷ್ಟು ಕೆಲಸ ಮಾಡಿದರೂ ಬರುತ್ತಾ?
100 ದಿನ
ಅದು
ಹ್ಞೂ
ಕೆಲಸ, 100 ದಿನದ ಕೆಲಸ.
ಎಷ್ಟು ಈಗ ಎಷ್ಟು ಜನ ಕೂಲಿ ಕಾರ್ಮಿಕರು ಬರ್ತಾರೆ ಅಷ್ಟು ಜನ ನಾವೇ ತಂದು ಕೊಟ್ಟರೆ ಸೆಂಟ್ರಲ್ ಗೌರ್ಮೆಂಟಿಂದ ಆ ಸೆಂಟ್ರಲ್ ಗೌರ್ಮೆಂಟಿಂದ ಅವ್ರವ್ರ ಅಕೌಂಟಿಗೆ ಟ್ರಾನ್ಸ್ಫರ್.
ಹ್ಞೂ ಸರ್, ಇವಾಗ ರೋಡು ಮತ್ತು ಇವೆಲ್ಲ ಬರುತ್ತಲ್ಲ, ಅವೆಲ್ಲ ಯಾವ ಸ್ಕೀಮ್ ಅಡಿ ಬರುತ್ತೆ ಸರ್?
ಅದು 15 ಫೈನಾನ್ಸಲ್ಲಿ ಬರುತ್ತೆ.
15 ಫೈನಾನ್ಸು.
15 ಫೈನಾನ್ಸಲ್ಲೂ ಈ ಗ್ರಾಮ ಸ್ವರಾಜ್ ಮುಖಾಂತರ ತಂದು ಕೊಡ್ತೀವಿ.
ಹಾಂ ಸರ್, ಇವಾಗ ನಮ್ಮದು ಒಂದು ಮನೆ ಅಂದ್ಕೊಳ್ಳಿ, ಮನೆ ಮುಂದೆಗಡೆ ರೋಡ್ ಆಗಿಲ್ಲ, ಅದನ್ನ ನಾವು ಯಾವ ರೀತಿ ಬಂದು ಈಗ ನಿಮ್ಗೆ ಅರ್ಜಿ ಕೊಟ್ಟು ನಾವು ಅದನ್ನ ಯಾವ ರೀತಿ?
ಅದು ನಿಮ್ಮ ಮನೆ ಮುಂದ್ಗಡೆ ರೋಡ್ ಆಗಿಲ್ಲ ಅಂತಂದರೆ ಹಿಂದೆ ಅರ್ಜಿ ಕೊಟ್ಟಿರ್ತಾರೆ.
ಹಾಂ ಹಾಂ
ಹಿಂದೆ ಅರ್ಜಿ ಕೊಟ್ಟಿರೋನ್ನು ಪರಿಗಣಿಸಿ ನಿಮ್ಮ ಸೀನಿಯರಿಟಿ ಯಾವಾಗ ಬರುತ್ತೆ, ಅಲ್ಲಿ ಅದು ನಿಜವಾಗ್ಲೂ ಅವಶ್ಯಕತೆ ಇದೆಯಾ, ನೀಡ್ ಇದೆಯಾ ಅಂತ ಪರಿಶೀಲನೆ ಮಾಡಿ ತುರ್ತಾಗಿ ಮಾಡಬೇಕಾ ಅಂತ ತುರ್ತಾಗಿ ಮಾಡೋಂಥ ಕೆಲಸಗಳು, ನಿಧಾನಕ್ಕೆ ಮಾಡೋಂಥ ಕೆಲಸಗಳು, ನಂತರ ಮಾಡೋಂಥ ಕೆಲಸಗಳು ಇರ್ತವೆ.
ಹ್ಞೂ ಹ್ಞೂ
ತುರ್ತಾಗಿ ಮಾಡೋಂಥ ಕೆಲಸಗಳು ತುರ್ತಾಗಿ ಮಾಡಲೇಬೇಕು ಅಂತ ನಾವು ಆ್ಯಕ್ಷನ್ ಪ್ಲಾನ್ ಮಾಡಿ ಕಳಿಸ್ಕೊಡ್ತೀವಿ. ಅದು ಆ್ಯಕ್ಷನ್ ಪ್ಲಾನ್ ಅಪ್ರೂವ್ ಆದಮೇಲೆ ಕೆಲಸ ಮಾಡ್ತೀವಿ.
ಸರ್, ಇವಾಗ ನಾನು ನಿಮ್ಮನ್ನೇ ಕೇಳ್ತೀರಿ, ಈಗ ನಾವು ಅರ್ಜಿ ಕೊಟ್ಟಿರ್ತೀವಿ, ಅದನ್ನು ನೀವು ಕನ್ಸಿಡರ್ ಮಾಡಿ, ಈಗ ಸುಮಾರು ಸತಿ ಅರ್ಜಿ ಕೊಟ್ಟಿರ್ತೀವಿ, ಅದು ಆಗ್ನಿಲ್ಲ, ಕನ್ಸಿಡರ್ ಆಗ್ತಿಲ್ಲ, ಏನು ಅಂತ ಗೊತ್ತಿಲ್ಲ, ಅದಕ್ಕೆ ನಾವು ಏನು ಮಾಡಬೇಕು ಸರ್ ಅದಕ್ಕೆ?
ಯಾವ ಅರ್ಜಿ ಕೊಟ್ಟಿದ್ರೆ ಅದು ತೋರಿಸ್ಬೇಕು.
ಹಾಂ,
ಈ ಇದರಲ್ಲಿ ಅದನ್ನು ಕೇಳೋಂಗಿಲ್ಲ.
ಹಾಂ,
ಹೌದು
ಇಲ್ಲಿ ನೀವು ಪ್ರಾಜೆಕ್ಟ್ ಮಾಡಕ್ಕೆ ಬಂದಿರೋದು.
ಅಲ್ಲ, ಅವೇರ್ನೆಸ್ಗೋಸ್ಕರ ಕೇಳ್ತಾರೆ.
ಅವೇರ್ನೆಸ್ ಏನಿಲ್ಲ. ಅವೇರ್ನೆಸ್ಸು ಅರ್ಜಿ ಕೊಟ್ಟರೆ ಏನು ಕರೆ ಇದೆ ಅಂತ ಹಿಂಬರ ಕೊಟ್ಟಿರ್ತಾರೆ. ಒಂದು ಅರ್ಜಿ ನಾವು ಇಟ್ಕೊಳ್ಳೋಂಗಿಲ್ಲ, ಅಲ್ಲೇ ಹಿಂಬರ ಕೊಟ್ಟು ಕಳಿಸ್ತಾ ಇರ್ತೀವಿ ಹಿಂದ್ಗಡೆ. ಏನಕ್ಕೆ ನಿಮ್ಮ ಪೆಂಡಿಂಗ್ ಇಟ್ಟಿದ್ದೀವಿ, ಏನಕ್ಕೆ ಪೆಂಡಿಂಗ್ ಇದೆ ಅಂದರೆ ಹಿಂಬರ ಕೊಟ್ಟು ಕಳಿಸ್ತೀವಿ.
ಹ್ಞೂ,
ಸರ್, ಇನ್ಯಾವ ಜನಗಳಿಗೆ ಉಪಯೋಗ ಅಂತ ಸ್ಕೀಮ್ಸ್?
ಸರ್, ಈಗ ಒಂದು
ಇದೆ ಮಾತ್ರ ಮಾಮೂಲಿ ಲೈಟ್ ಎಲ್ಲ ವ್ಯವಸ್ಥೆ ಹಾಕ್ಸ್ತೀವಿ ನಾವು. KEBಗೆ ದುಡ್ಡು ಕಟ್ತೀವಿ ಜನಗಳಿಗೆ.
ಸರ್, ಅದು ಸ್ಕೀಮ್ ನೇಮು?
ಈಗ ಹಾಂ, Name ಏನಿಲ್ಲ, ಜನ್ರಲ್ ಆಗಿ ಮಾಡೋಂಥ ಕೆಲಸಗಳು ಗ್ರಾಮ ಪಂಚಾಯತ್.
Scheme name? ಹಾಂ ಸರ್.
ಅದೇ ಬೀದಿ ದೀಪ ನಾವೇ ಮಾಡಿಸೋದು. ಈ ಥರ ಬೀದಿ ದೀಪಗಳು ಹಾಕ್ಸ್ಕೊಡ್ತೀವಿ, ಸೋಲಾರ್ ಹಾಕ್ಸ್ಕೊಡ್ತೀವಿ. ಮತ್ತು I mask ಎಲ್ಲ ಒಂದು ಗ್ರಾಮ ಪಂಚಾಯತಿ ಹಾಕ್ಸ್ತೀವಿ. ಹಾಕ್ಸ್ಕೊಟ್ಟಾಗ ಅದ್ರಲ್ಲಿ ಬರೋಂಥ ಕರೆಂಟ್ ಬಿಲ್ಲನ್ನು ಗ್ರಾಮ ಪಂಚಾಯತಿನೇ ಕಟ್ಟುತ್ತೆ.
ಹಾಂ ಸರ್.
ಈ ಊರೊಳಗಡೆ ನೈಟೆಲ್ಲ ಜನ ಉರ್ಸೋದು, ಕರೆಂಟ್ ಬಿಲ್ಲು ಎಲ್ಲ ಇರುತ್ತೆ, ಅದನ್ನು ಗ್ರಾಮ ಪಂಚಾಯತಿಯಿಂದಲೇ ಆ ವಿದ್ಯುತ್ ಶಕ್ತಿ ಬಿಲ್ಲನ್ನು ಗ್ರಾಮ ಪಂಚಾಯತಿಯಿಂದಲೇ ಭರಿಸ್ತೀವಿ.
ಸರ್, ನೀರು?
ಈ ಗ್ರಾಮ ಪಂಚಾಯತಿ ಅಂಡರಲ್ಲಿ ಎಷ್ಟು ಊರುಗಳು ಬರ್ತವೆ ಅಷ್ಟು ಊರುಗಳ್ದು ಲೈಟ್ ಬಿಲ್ಲು ನೀವೇ ಪೇ ಮಾಡ್ತೀರಿ?
ನಮ್ಮ ಲೈಟು ನಾವೇ ಕಟ್ತೀವಿ, ನಾವೇ ಪೇಮೆಂಟ್ ಮಾಡ್ತೀವಿ.
ಸರ್, ಇವಾಗ ನೀರು ಅಂತ ಯೋಜನೆ
ನೀರು, ಕುಡಿಯೋ ನೀರಿನ ವ್ಯವಸ್ಥೆ ಸರ್.
ನೀರು ಕುಡಿಯೋ ನೀರು 24x7 ಕುಡಿಯೋ ನೀರು ಕೊಡಬೇಕು. JJM ಯೋಜನೆ ಅಂತ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಯೋಜನೆ, ಜಲಜೀವನ್ ಮಿಷನ್ ಅಂತ.
ಜಲ್ ಜೀವನ್ ಮಿಷನ್.
ಜಲಜೀವನ್ ಮಿಷನಲ್ಲಿ ಪ್ರತಿ ಮನೆಗೂ ನಲ್ಲಿ ಸಂಪರ್ಕ ಕಲ್ಪಿಸಿದ್ದೀವಿ. ಪ್ರತಿ ಮನೆಗೂ ನೀರು ಹೋಗ್ತಾ ಇದೆ.
ಸರ್, ಅದಕ್ಕೆ ದುಡ್ಡು ಏನಾದರೂ ಇದೆಯಾ?
ಇಲ್ಲ, ಈಗ ಯಾವುದೇ ದುಡ್ಡು ತಗೋತಾ ಇಲ್ಲ ನಾವು. ನೆಕ್ಸ್ಟ್ ಮುಂದಿನ ಹಂತದಲ್ಲಿ ಸರ್ಕಾರ ಏನು ತೀರ್ಮಾನ ಮಾಡುತ್ತೆ ಅದ್ರ ಮೇಲೆ ಡಿಸೈಡ್.
ಅಂದ್ರೆ ಮಂತ್ಲಿ ತಗೋತೀರಾ ಸರ್ ಅಮೌಂಟ್?
ಮಂತ್ಲಿ ಯಾವುದು ತಗೋತಾ ಇಲ್ಲ, JJM ವಿಚಾರ ಯಾವುದು ತಗೋತಾ ಇಲ್ಲ.
ಗೌರ್ಮೆಂಟ್ ಏನು ಹೇಳಿದ್ರು.
ಜಲ್ ಜೀವನ್ ಮಿಷನ್.
ಡಿಸೈಡ್ ನೆಕ್ಸ್ಟ್ ಗೌರ್ಮೆಂಟ್ ಏನು ಡಿಸೈಡ್ ಆಗುತ್ತೆ ಅದ್ರ ಮೇಲೆ ನಾವು ತೊಗೊಳಕ್ಕೆ ಪ್ರಯತ್ನ ಮಾಡ್ತೀವಿ.
ಮತ್ತೆ ಇನ್ನು ಯಾವ ಯೋಜನೆಗಳಿದಾವೆ ಸರ್?
ಇನ್ಯಾವುದು ಸದ್ಯಕ್ಕಿಲ್ಲ ಗ್ರಾಮ ಪಂಚಾಯತಿಯಿಂದ.
ಅಲ್ಲ ಸರ್, ಒಂದು ಕುರಿ ಶೆಡ್ಡು ನಿರ್ಮಾಣ ಮಾಡಬೇಕಂದ್ರೆ ಅದಕ್ಕೇನು ಡಾಕ್ಯುಮೆಂಟ್ಸು?
ನರೇಗ ಹೇಳಿದ್ರು ಅಂತಂದ್ರೆ ಹೇಳಿದ್ರಲ್ಲ,
ಅವರು ನರೇಗಾ ಹೇಳಿದ್ರೆ ಅಂದರೆ ಬರೀ ಇದು ಹೇಳಿದ್ರು ಸರ್ ಅವರು.
ನರೇಗದ ಓಕೆ ಸರ್, ನರೇಗಾ ಅಷ್ಟೇ.
ಎಷ್ಟು
ನರೇಗದಲ್ಲಿ ಇಂಡಿವಿಜುವಲ್ ಫಲಾನುಭವಿ, ಕೂಲಿ ಕಾರ್ಮಿಕರು ಅಂತ ಇರ್ತದೆ.
ಹ್ಞೂ ರೀ.
ಇಂಡಿವಿಜುವಲ್ ಫಲಾನುಭವಿಗಳಿಗೆ ದನದ ಕೊಟ್ಟಿಗೆ, ಕುರಿ ಶೆಡ್ಡು, ಮೇಕೆ ಶೆಡ್ಡು, ಹಂದಿ ಶೆಡ್ಡು, ಮೀನಿನ ಹೊಂಡ ಇವೆಲ್ಲನೂ ಮಾಡಿಕೊಡ್ತಾರೆ. ಆ ಕುರಿ ಶೆಡ್ಗೆ ಮಾಮೂಲಿ ರೇಷನ್ ಕಾರ್ಡು, ಜಾಬ್ ಕಾರ್ಡ್ ಆಧಾರದ ಮೇಲೆ ಅವ್ರು ಮಾಡ್ಕೊಂಡ್ಮೇಲೆ ಅದೇ ಶೌಚಾಲಯದ ಹೇಳೋದನ್ನು ಅದೇ ಮೂರು ಹಂತದ ಫೋಟೋಗಳನ್ನ ತಗೊಂಡು ಅವ್ರಿಗೆ ಪೇಮೆಂಟ್ ಮಾಡಿಕೊಡ್ತೀವಿ.
ಸರ್, ಎಷ್ಟು ಪೇಮೆಂಟ್ ಬರುತ್ತೆ ಒಂದು ದನದ ಕೊಟ್ಟಿಗೆ ಶೆಡ್?
ಎಷ್ಟು ಪೇಮೆಂಟ್ ಆಗುತ್ತೆ ಸರ್?
ದನದ ಕೊಟ್ಟಿಗೆ 57,000 ಬರುತ್ತೆ, ಕುರಿ ಶೆಡ್ಗೆ 60,000 ರೂಪಾಯಿ ಬರುತ್ತೆ.
ಅಂದರೆ
ಒಂದು ಮನೆಗೆ ಗ್ರ್ಯಾಂಟ್ ಎಷ್ಟು ಬರುತ್ತೆ ಸರ್?
ಮನೆಗೆ 1,20,000 ರೂಪಾಯಿ ಬರುತ್ತೆ ಅಂತ ಹೇಳಿದ್ನಲ್ಲ.
ಅಂದರೆ 4 ಸ್ಟೇಜಲ್ಲಿ ಪೇಮೆಂಟ್ ಮಾಡ್ತೀವಿ.
4 ಸ್ಟೇಜಲ್ಲಿ GPS ಮಾಡ್ತೀವಿ. 30,000 30,000 30,000 30,000 ಮಾಡ್ತೀವಿ. SC STಗಳಿಗೆ 4 ಸ್ಟೇಜಲ್ಲಿ ಮಾಡ್ತೀವಿ. 37,000 37,000 37,000 ಬರುತ್ತೆ.
Okay sir, doubt ಇಲ್ಲ.
Okay, ಆಯಿತು,
Thank you sir.
Okay sir, thank you.
thank you.
Thank you sir.
ಹಾಂ, ಈಗ ಮೇಡಮ್, ಈಗ ಅವ್ರು ಬಂದು ನಿಮ್ಮ ಹತ್ರ ಕೆಲಸ ಮಾಡೋಕ್ಕೆ ಟೈಮಿಂಗ್ಸ್ ಏನು, ಯಾವ ಥರ ಅದು?
ಹ್ಞೂ. 8 ಅವರ್ ಡ್ಯೂಟಿ ಮಾಡಬೇಕು ಸಮುದಾಯ ಕಾಮಗಾರಿಯಲ್ಲಿ.
ಹಾಂ, ಅಂದರೆ ಎಷ್ಟರಿಂದ ಎಷ್ಟು? 8 ಅವರ್ ಅಂದರೆ ಅವ್ರು ಯಾವಾಗ ಬೇಕಾದ್ರೂ ಮಾಡ್ಬೋದಾ?
10ರಿಂದ 4, 10ರಿಂದ 4 ಟೈಮಿಂಗ್ಸ್.
ಹಾಂ, ಬೆಳಗ್ಗೆ 10ರಿಂದ ಸಂಜೆ 4.
ಹ್ಞೂ.
ಹಾಂ, ಅವರು ಒಂದಿನ ಬಂದು ಮಾಡಿದ್ರು ಅಂದರೆ ಅವ್ರಿಗೆ ಪೇಮೆಂಟು?
ಮತ್ತು ಪೇಮೆಂಟ್ ಅಂತಲೇ ಹೇಳ್ತಾರೆ ಹಿಂದೆ ಸಾಹೇಬರು ಎಲ್ಲ ಫಿಲ್ ಮಾಡ್ಕೊಡ್ತಾರೆ.
ಅಲ್ಲ ಮೇಡಮ್, ಈಗ ಅವರು ಬಂದು ನಿಮ್ಮ ಹತ್ರ ಒಂದಿನ
370 ಕೂಲಿ, ಒಂದಿನಕ್ಕೆ ಕೂಲಿ.
ಒಂದಿನ ಕೆಲಸ ಮಾಡಿದರೆ 380, ಈಗ 370.
ಹ್ಞೂ, 370.
ಈಗ ಅವರು ನಿಮ್ಮ ಹತ್ರ ಕೆಲ್ಸಕ್ಕೆ ಬಂದರೆ ರೆಗ್ಯುಲರಾಗಿ ಬರ್ತಿರ್ತಾರೆ ಅನ್ಕೊಳ್ಳಿ, ಅವಾಗ ಏನಾರು ಅವರು ಗೈರು ಹಾಜರಾಗ್ತಾರೆ, ಅವ್ರಿಗೆ ಏನೋ ಒಂದು ಅವತ್ತಿನ ಪೇಮೆಂಟ್ ಮಾತ್ರ ಕಟ್ ಮಾಡ್ತೀರಾ?
ಅವತ್ತಿಂದಿಲ್ಲ ಪೇಮೆಂಟು. ಹ್ಞೂ, ಅವತ್ತಿನ
ಹಾಂ.
ಈಗ ಕನಿಷ್ಠ ಈಗ ನಮ್ಮೂರಲ್ಲಿ ಈಗ ಒಂದು 1000 ಜನ ಇದ್ದಾರೆ ಅಂತ ಅಂದ್ಕೊಳ್ಳಿ, ನಿಮ್ಮ ಹತ್ರ ಎಷ್ಟು ಜನ ಬರ್ಬೋದು ಒಂದು ದಿವಸಕ್ಕೆ ಕೆಲಸಕ್ಕೆ? ಅದನ್ನು ಕೇಳಬೇಕಲ್ವಾ?
ಅವರೊಂದು ಗುಂಪು ಕಟ್ಟಿ ಗುಂಪಲ್ಲಿ ಮಾಡ್ಕೊಂಡ್ ಬರ್ತಾರೆ, ನಮ್ಮನ್ನು ಸಿಸ್ಟಮ್ ಕೊಡ್ತಾರೆ ಅವರು.
ಅದೇ ಮೇಡಮ್, ಈಗ ಅದನ್ನೇ ನೀವು ಹೇಳಿ, ಕನಿಷ್ಠ ಎಷ್ಟು ಜನ ಗುಂಪು ಕಟ್ಟಬೇಕು, ಎಷ್ಟು
ಅದು ಅವ್ರ ಇಷ್ಟ.
ಎಲ್ಲ ಅವರೇ ಬರ್ತಾರೆ,
ಜನ ಆದರೂ ಬರ್ಬೋದಾ? ಅದಕ್ಕೇನು ರಿಸ್ಟ್ರಿಕ್ಷನ್ ಅನ್ನೋದೇನಿಲ್ವಾ?
100 ಜನ ಏನೋ ಬರ್ತಾರೆ.
ಹೆಲ್ತ್ ರಜಾ ಅಂತ, ಆರೋಗ್ಯ ಸರಿ ಇಲ್ದಿದ್ದು ರಜಾ, ಆ ಥರ ಏನೋ CL
ಈಗೇನೋ ಎಲ್ಲ ಪ್ರತಿಯೊಬ್ಬರು
ಅದೆಲ್ಲ ಕಟ್ ಮಾಡ್ತೀರಾ?
ಅಂದರೆ ಮಾಮೂಲಿ ಅವ್ರ ಎಲ್ತ್ ರಜಾ ಹಾಕೊಂಡ್ರು ರಜಾನೇ ಅದು ನಮಗೆ.
ಹಾಂ
ಮ್ಯಾಮ್, ಈಗ ವಯಸ್ಸಾಗಿರುತ್ತಲ್ಲ, ಅವ್ರೂ ಬಂದು ಜಾಯ್ನ್ ಆಗ್ಬೋದು,
ಡೈಲಿ 300 ಜನ ಕೆಲಸ ಮಾಡ್ತಾರೆ.
ಅವ್ರಿಗೂ ಮಾಡ್ಬೋದು.
ಅವ್ರೂ ಮಾಡ್ಬೋದಾ?
ಹಾಂ ಹಾಂ
ನರೇಗಾದಲ್ಲಿ ವಯೋಮಿತಿ ಇಲ್ಲ ಅಂತ ಹೇಳಿದ್ದು ನಾನು.
ವಯೋಮಿತಿ ಓಕೆ ಮ್ಯಾಮ್, 60 ವರ್ಷ ಮೇಲ್ಪಟ್ಟು ಬಂದವರು ಅಲ್ಲಿ ಕೆಲಸ ಮಾಡುವಂಗಿಲ್ಲ.
ಅವ್ರದ್ದು ಆಫ್ ಕೆಲಸ ಇರುತ್ತೆ.
ಆ ಕೆಲಸ ಅಂದರೆ
ಹಾಂ, 4 ಅವರ್ ಡ್ಯೂಟಿ ಇರುತ್ತೆ, 4 ಅವರ್ ರೆಸ್ಟ್ ಇರುತ್ತೆ.
ಅವ್ರಿಗೆ ನೀವು ಕೊಡ್ತಕ್ಕಂಥ ಪೇಮೆಂಟು ಆಫ್ ಇರುತ್ತೆ ಇಲ್ಲ ಫುಲ್?
370 ಫುಲ್ ಇರುತ್ತೆ.
ಅಲ್ಲ ಮ್ಯಾಮ್, ಈಗ ಕೆಲಸ ಮಾಡಲಿಲ್ಲ ಅಂದ್ರೂ ಅಲ್ಲಿ ಬಂದ ಕೇಸಿ ಅವರು ಕುಂತ್ಬಿಟ್ಟು ಹಾಜಿರು ಹಾಕಿ ಹೋಗ್ಬೋದಲ್ಲ ಮ್ಯಾಮ್?
370 ಕೊಡ್ಬೋದು.
ಈಗ
ಆ ಥರ ಇಲ್ಲ, ಹಾಫ್ ಡೇ ಮಾಡಬೇಕು.
ಅಳತೆ ತಗೋತೀವಲ್ಲ,
ಅಳತೆ ಅವರು ಇಂಜಿನಿಯರ್ ಸಾಹೇಬರು ನಮಗೆ ಇಷ್ಟು ಮೆಜರ್ಮೆಂಟ್ ಕೊಟ್ಟಿರ್ತಾರೆ.
ಅರ್ಧ ತಗೊಂಡು.
ಮೆಜರ್ಮೆಂಟ್ ತಗೊಂಡಾಗ
ಆ ಮೆಜರ್ಮೆಂಟಿಗೆ 4 ಕಡೆ ಅಗಲ 4 ಕಡೆ ಉದ್ದ ಅಂತ ಕೊಟ್ಟಿರ್ತಾರೆ ಅಂತ ಅನ್ಕೊಳ್ಳಿ, ಅಷ್ಟರಲ್ಲಿ ಅರ್ಧ ಮಾಡ್ಬೇಕು ಅವರು.
ಹಾಂ ಮ್ಯಾಮ್.
ನೀವು ಬೇಡ.
ಹ್ಞೂ,
ಮೇಡಮ್, ಈಗ ನೀವು ಅವ್ರಿಗೆ ಇವತ್ತಿನ ದಿನ ಏನು ಕೆಲಸ ಕೊಟ್ಟಿರ್ತೀರ ಅಷ್ಟು ಕಂಪ್ಲೀಟ್ ಮಾಡಿದರೆ ಮಾತ್ರನಾ, ಇಲ್ಲ ಈಗ ಅಕಸ್ಮಾತ್ ಆಗಲಿಲ್ಲ, ಈಗ ನೀವು ಸ್ವಲ್ಪ ಜಾಸ್ತಿ ಕೊಟ್ಟಿರ್ತೀರಾ, ಈಗ ಎಲ್ಲ ಇದರಲ್ಲೂ ಒಂದೇ ಥರ ಕೆಲಸ ಆಗಲ್ಲ. ಒಂದು ಕಡೆ ಈಗ ಹೂಳೆತ್ತ ಕೆಲಸ ಕೊಟ್ಟಿರ್ತೀರಾ, ಒಂದು ಕಡೆ ಮಣ್ಣು ಸುಲಭವಾಗಿ ಬರ್ಬೋದು, ಇನ್ನೊಂದು ಕಡೆ ರಫ್ ಆಗಿರ್ಬೋದು. ಆಗ ನಾವು ಎಕ್ಸ್ಪೆಕ್ಟೇಷನ್ ತಕ್ಕಂತೆ ನಮ್ಮ ಕೆಲಸ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನಿಮಗೆ GPS ಮಾಡಬೇಕಾದ್ರೆ ನಿಮ್ಮ ಕರ್ತವ್ಯ, ನೀವು ಮಾಡಲೇಬೇಕಿರುತ್ತೆ. ಆ ಟೈಮಲ್ಲಿ ಹೆಂಗಿರುತ್ತೆ ಮೇಡಮ್?
ಏ ಹಂಗಲ್ಲಪ್ಪ, ಅದು ಹಾರ್ಡ್ ಸಾಯಿಲ್ಗೆ ಬೇರೆ ಸ್ಪೆಸಿಫಿಕೇಶನ್, ಆರ್ಡಿನರಿ ಸಾಯಿಲ್ಗೆ ಬೇರೆ ಸ್ಪೆಸಿಫಿಕೇಶನ್.
ಹ್ಞೂ ಹಾಂ ಓಕೆ. ಹಾಂ, ಅದನ್ನೇ ಸರ್ ಕೇಳಿದ್ದು.
ಅದ್ರ ತಕ್ಕನಂಗೆ ನೀವು ಮಾಡಿರೋ ಕೆಲ್ಸಕ್ಕೆ ತಕ್ಕನಂಗೆ ಅದ್ರ ದುಡ್ಡು.
ಅವ್ರ ಮೆಜರ್ಮೆಂಟ್ ತೊಗೊಂಡೆ, ಇಂಜಿನಿಯರ್ ಸಾಹೇಬ್ರು ಮೆಜರ್ಮೆಂಟ್ ತೊಗೊಂಡೆ ದುಡ್ಡು ಹಾಕೋದು.
ಈಗ ನೀವು ಕೆಲಸ ಮಾಡಿರ್ತೀರಿ, ಅವ್ರು ಮಾಡಿರಲ್ಲ.
ಹಾಂ
ನೀವು ಮಾಡಿದರೆ ಇಬ್ಬರಿಂದ ಅರ್ಧ ಆಯ್ತದೆ.
ಹಾಂ
370ರಲ್ಲಿ ಅರ್ಧ ದುಡ್ಡೇ ಬರೋದು ನಿಮ್ಮ ಒಂದು ವಾರಕ್ಕೆ. ಎಲ್ಲರೂ ಗುಂಪಲ್ಲಿ ಮಾಡ್ಬೇಕು ಆ ಥರ.
ಈಗ ಒಂದು ಗುಂಪು ಅಂದರೆ ಕನಿಷ್ಠ ಎಷ್ಟು ಜನ ಇರಬೇಕು ನೀವು ಹೇಳೋದು? ಅವ್ರೊಂದು ಗುಂಪು ನೀವು ಹೇಳಿದ್ರಿ ಅಲ್ವಾ, ಈಗ ಅವರು ಹಾಂ
5 ಜನ ಇದ್ರು ಗುಂಪೆ, ಇಬ್ರಿದ್ರು ಗುಂಪೆ, ಬಟ್ ಎಲ್ಲ ಸೇರಿ ಕೆಲಸ ಮಾಡಬೇಕು ಅಂತ ಹೇಳಿ ಗುಂಪು.
5 ಜನ ಇದ್ರು ಗುಂಪೆ, 20 ಜನ ಇದ್ರು ಗುಂಪೆ, ಎಲ್ಲ ಸೇರೆ ಮಾಡ್ಬೇಕು ಕೊಟ್ಟಿರೋ ಕೆಲಸ ಅದು.
ಮತ್ತೆ ಬೇರೆ ಮೇಡಮ್ ಏನು ಸ್ಕೀಮು ಪಂಚಾಯತಲ್ಲಿ ಬರುವಂಥ ಸ್ಕೀಮ್ಗಳು?
ಸ್ವಲ್ಪ ಜನ ಕೆಳಗಡೆ ಕೂತ್ಕೊಳ್ಳಿ. ಒಂದು ಯೂನಿಟಲ್ಲಿ 50 ಜನ ಇರೋದು.
ಹಾಂ ಹಾಂ,
ಒಂದು ಯೂನಿಟನ್ನ 2 ಡಿವೈಡ್ ಮಾಡಿ 25 25.
ಆಯ್ತು ಬನ್ನಿ.
ಇದನ್ನ ಈ ಕಡೆ ಕಡೆ ತೆಗಿ ಗುರು ಹಂಗೆ.
ಪದ್ಮನಾಭ, ಪದ್ಮನಾಭ ಬನ್ನಿ.
ಹಂಗೆ ಇರ್ಲಿ. ಏ ಸ್ವಲ್ಪ ಜನ ಕುಳ್ಳಗಿರೋರೆಲ್ಲ ಮುಂದಕ್ಕೆ ಬರ್ರಪ್ಪ.
ಕಾಣಿಸ್ತದ ಕುಳ್ಳಕಿರೋದು?
ಸ್ವಲ್ಪ ಕೆಳಗಡೆ ಕುತ್ಕೊಬಿಡಿ ಸ್ವಲ್ಪ ಜನ. ನೀನು ಬಾ, ನೀನೇ ಉದ್ದ ಇಲ್ಲ.
ಅದಕ್ಕೆ ನಂಗೆ ನಗು ಬಂದ್ಬಿಟ್ಟು ಮಾತಾಡೋಕಾಯ್ತಲ್ಲ.
ಮುಂದೆ ಕೂರೋಣ, ಒಂದ್ ಸ್ವಲ್ಪ ಜನ ಬನ್ನಿ ಕೂರೋಣ.
ಹ್ಞೂ ಕೂರಿ. ಏ ಮುಂದೆ ಬರ್ರಮ್ಮ ಸ್ವಲ್ಪ ಜನ. ಕವರ್ ಆಗುತ್ತಾ ಎಲ್ಲಾರ್ದು? ಹ್ಞೂ ಹಾಂ, GPS.
ಅಲ್ಲ, ಹಿಂದೆ ಇರೋರು ಕಾಣಿಸ್ಬೇಕಲ್ಲ, ಲೇಖ ಕೂರೋಣ ಬಾ.
ಒಂದೇ ಫೋಟೋ ಸಾಕಾ?
ತಡಿ. ಏ ಬರ್ರಮ್ಮ ಹುಡುಗರು ಸ್ವಲ್ಪ ಜನ.
ಇದು ಜಿಯೋ ಟ್ಯಾಗ್ ಅಪ್ಲೋಡ್ ಮಾಡಕ್ಕೆ ಬರಲ್ಲ ನನಗಿದು.
ಥೋ, ಇಲ್ಲ ಸೇವ್ ಕೊಡು.
ಬಾ ಲಕ್ಷ್ಮಿ.
ಆ್ಯಡ್ ಲೋಡ್ ಐತೈತೆ, ಅದು ಆದ್ಮೇಲೆ ಮತ್ತೆ ತೆಗಿ.
ಬೇರೆ ಇನ್ನೊಂದು ಯಾರು ಒಂದು ಇನ್ನೊಂದು ಕವರ್ ಆಗುತ್ತಾ ಎಲ್ರು?
ಏ ಬರ್ರಪ್ಪ ಯಾರಾರ.
ನವೀನ ಬರ.
Thank you sir, thank you ma'am, thank you sir, thank you.
ಹಾಂ, ಅಪ್ಲೋಡ್ ಮಾಡಬಾರ್ದಾ?
ನನ್ನ ಅಪ್ಲೋಡ್ ಮಾಡಿ ಅಷ್ಟೇ.
ಮಾಡ್ತೀನಿ ಗಂಡ.
ದಯವಿಟ್ಟು
ಗಾಯ್ಸ್ ನೋಡಿ, ಇವಳು ಇರೋದು 3 ಅಡಿ, ಅದಕ್ಕೆ ಬಿಡು ಆಯಿತು.
ದಯವಿಟ್ಟು ನನ್ನ ಅಪ್ಲೋಡ್ ಮಾಡಬೇಡಿ, ಎಲ್ಲರೂ ಸೇರ್ಸಿ ಅಪ್ಲೋಡ್ ಮಾಡಿ.
ಗಾಯ್ಸ್, ಅದು ಅಲ್ಲದೆ ಇವರು ಜನಗಳ ಹತ್ರ ಮನೆ ಮನೆ ಹೋಗಿ ಇದ್ರ ಬಗ್ಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಕೆಲಸನ ಮಾಡ್ತಿದ್ದಾರೆ. ಈಗ ಫೋಟೋಗೋಸ್ಕರ ಎಲ್ಲರನ್ನು ಕೇಳಕ್ಕೆ ಹೋಗ್ತಿದ್ದಾರೆ. ಯಾರ್ಯಾರು ಬರಲ್ಲ ಇವ್ರಿಗೆ ಒಂದು ಜಿಯೋ ಟ್ಯಾಗ್ ಫೋಟೋ ಬೇಕಂತೆ, ಅದಕ್ಕೋಸ್ಕರ ಎಲ್ಲರನ್ನು ಕರಿತಿದ್ದಾರೆ. ಬನ್ನಿ ನೋಡಿ. ಬಾರಂಟಿಲಿ ಒಂದೇ ನಿಮಿಷ ಒಂದು ಫೋಟೋ.
ಯಾರು ಇದನ್ನೇ ಇಟ್ಕೊಳ್ಳಿ, ನಾನು ಬರೀರೋದನ್ನ ಮುಚ್ಚಿ, ಇದೇ ಚೆನ್ನಾಗೈತೆ. ಹ್ಞೂ, ಎರಡೇ ಸಾಕು. ಚೇತನ್ಗೊಂದು ಕೊಡಿ, ಅವ್ನ ಮುಖ ಕಾಣ್ದಂಗೆ ಇಟ್ಕೊಳ್ಳಿ ಅವ್ನು. ಓ ಬರ್ರಪ್ಪ ಬರ್ರ.
ಗಾಯ್ಸ್, ಅಸೈನ್ಮೆಂಟ್ ಕೊಟ್ಟಿರೋದು ನೋಡಿ, ಇವರಿಗೆ ಎಲ್ಲ ನನ್ನ ಕೈಲೇ ಮಾಡಿಸ್ತವ್ರೆ.
ನಿನಗೆ ಗೊತ್ತು ಅಂತಾನೆ ಮಾಡಕ್ ಕೊಟ್ಟಿರೋದು, ಆಯ್ತಾ? ಏ ನಿಂತ್ಕೊ ಬರ್ರಪ್ಪ, ಹೋಗ್ತಾರೆ ಅವರು. ದೊಡ್ಡ ಬಿಲ್ಡಪ್ ಕೊಟ್ಟಿದ್ದೀನಿ, ನನ್ನ ತಮ್ಮ ಹೆಲ್ಪ್ ಮಾಡ್ತಾನೆ.
ಮೇಡಮ್ ನೀವು ಇನ್ನೊಂದು ಸ್ವಲ್ಪ ಆ ಶೀಟ್ ಇಟ್ಕೊಳ್ಳಿ ನಿಲ್ವಂತೆ. ಬನ್ನಿ ಮೇಡಮ್, ಏನಾಗಲ್ಲ, ಏನೋ ನಿಮ್ಮ ಎಲ್ಲ ನಿಮ್ಮ ಸಿಸ್ಟರ್ಸ್ ಇದ್ದಂಗಿದ್ದಾರೆ, ಹೆಲ್ಪ್ ಮಾಡಿ, ಏನಾಗುತ್ತೆ? ಏ ನೀವೊಬ್ರು ಗೌರ್ಮೆಂಟ್ ಎಂಪ್ಲಾಯ್ ಆಗಿ ಹಿಂಗೆ ಸಾರ್ವಜನಿಕರಿಗೆ ಸಹಕಾರ ನೀಡ್ನಿಲ್ಲ ಅಂದ್ರೆ ಹಿಂಗೆ?
ಬರ್ರಪ್ಪ, ಸ್ವಲ್ಪ ಜನ ಸ್ವಲ್ಪ ಜನ ಬರ್ತಾರೆ. ಹಾ ಬನ್ನಿ ನೀವು. ಅಲ್ಲಿ ಅವನ ಹತ್ರ ಜಿಯೋ ಟೆಕಲ್ ಫೋಟೋ ತೆಗಿ.
ಫೋಟೋ ಎಷ್ಟೆಲ್ಲ ತೆಗಿಯೋದು, ಹೆಂಗ್ ನಿಂತ್ಕೊಳ್ಳಿ ಗ್ರಾಮ ಪಂಚಾಯತಿ ಹೆಸರು ಬರ್ಲಿ.
ಬ್ರೋ, ಯಾರೋ ಹೇಳ್ತೀರಾ ಏನಿದು ಅಂತ?
ನೀ ಹೇಳು, ನೀ ಹೇಳು.
ಅವ್ರು ಕರಿತಿದ್ದಂಗೆ ಸುಮ್ಮನೆ ಬಂದ್ರು ಅಂತ ತಗ್ಸೋದಾ? ಹಾ, ಅವ್ರಿಗೆ ಗೊತ್ತಾಗಬಾರ್ದು ಏನಕ್ಕೆ ತೆಗಿತಿರೋದು, ಏನಕ್ಕೆ ಮಾಡ್ತಿರೋದು ಅಂತ.
ನೀನು
ತಡಿ ತಡಿ, ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡು ತಾಳಿ.
ಹಲೋ, ನಾವು ಬಂದಿರೋದು ಇದು ನುಗ್ಗೆ, ಇದು ಆನೆಗೋಳ ಹತ್ರ. ಇದು ಏನಂದರೆ ಗ್ರಾಮ ಪಂಚಾಯತ್ ಬಗ್ಗೆ ಜನರಿಗೆ ಅರಿವು ಮೂಡಿಸಲು ಸ್ವಲ್ಪ ಗ್ರಾಮ ಪಂಚಾಯತಲ್ಲಿ ಇರುವಂಥ ಸ್ಕೀಮ್ಗಳ ಬಗ್ಗೆ ಸ್ವಲ್ಪ ಜನರಿಗೆ ಅರಿವು ಮೂಡಿಸಲು ಬಂದಿದ್ದೇವೆ. ಅದು ಇನ್ನು ಮುಂದೆ ಈ ಅಂದರೆ ಸ್ಕೀಮ್ಗಳ ಬಗ್ಗೆ ಒಂದೊಂದ್ರ ಬಗ್ಗೆ ಹೇಳಲು ನಮ್ಮ ಲೇಖನವ್ರು ಮುಂದೆ ಹೇಳ್ತವ್ರೆ.
ಇಲ್ಲ, ನಿಮ್ನಲ್ಲಿ ಏನು ತೊಂದರೆ ಇಲ್ಲ.
MG NREGA, MG NREGA.
Aunty, ಇವಾಗ ಗ್ರಾಮ ಪಂಚಾಯತಿಲಿ ಅಲ್ಲ ಅಲ್ಲ, ಒಂದು ನಿಮಿಷ. ಈಗ ನಿಮ್ಮನ್ನೇ ಕೇಳಿ, ಮಾಮೂಲಿ ಜನರೆಲ್ಲ ಕೇಳ್ತಿರೋದು, ಗ್ರಾಮ ಪಂಚಾಯತಿಲಿ ಈಗ ಎಷ್ಟೊಂದು ಸೌಲಭ್ಯಗಳವೆ. ಈಗ ಶೌಚಾಲಯ ಇದ್ದು ಅವೆಲ್ಲ ಅವಲ್ಲ, ಅದ್ರಲ್ಲಿ ಏನಾರ ನೀವು ಗ್ರಾಮ ಪಂಚಾಯತಿಯಿಂದ ಸೌಲಭ್ಯ ಪಡ್ಕೊಂಡಿದ್ದೀರಾ? ಈಗ ಬಾತ್ರೂಮ್ ಕಟ್ಟಿಸ್ಕೊಳ್ಳೋದು, ಕೊಡಕೆ ನಿರ್ಮಾಣ, ಏನೇನು ಮಾಡಿಸ್ಕೊಂಡಿದ್ದೀರಾ ಹೇಳಿ ನೀವು ಪಂಚಾಯತಿ.
ಕಟ್ಸ್ಕೊಂಡಿದ್ದು. ಬಾತ್ರೂಮ್ ಒಂದೇ ಮಾಡಿಸ್ಕೊಂಡಿರೋದು.
ಆಂಟಿ ನೀವು?
ನಾವು ಅವಾಗ ಬಾತ್ರೂಮ್ ಕಳ್ಸ್ಕೊಂಡಿದ್ದೀವಿ ಅಷ್ಟೇ. ಅಲ್ಲೇ 10 ವರ್ಷ 20 ವರ್ಷದ ಮುಂದೆ ಹಿಂದೆ.
ಹಾಂ, ಇವಾಗ ಅದು ಎಷ್ಟು, ಅದು ಅಮೌಂಟ್ ಎಷ್ಟು ಬಂದಿತ್ತು ನಿಮಗೆ?
ಬರೀ 12,000 ಅಲ್ಲಿ ಮನುಷ್ಯನ.
12,000. ಮೇಡಮ್, ಇವಾಗ ಎಷ್ಟಿದೆ ನಿಮ್ಮ ಪಂಚಾಯತಿ ಸ್ಕೀಮಲ್ಲಿ?
ಅಷ್ಟೇ ಅದು ಸೇಮ್.
ಅದು ಚೇಂಜೇ ಆಗಿಲ್ವಾ?
ಅಂದರೆ ಮೇಡಮ್, SC STಗೆ ಚೇಂಜ್ ಆಗಿರುತ್ತಲ್ಲ ಮೇಡಮ್ ಈಗ?
SC STಗೂ ಅಷ್ಟೇ ಕೊಡ್ತಾ ಇರೋದು.
ಅಂದರೆ OBC ಅದರ್ಸ್ಗಳಿಗೆ ಚೇಂಜ್ ಇರುತ್ತೆ ಮೇಡಮ್,
ಹೌದಾ?
ಅವಾಗ ಇತ್ತು, ಮನೇದ್ ಮಾತ್ರ ಚೇಂಜ್ ಇದೆ,
ಮನೆ ಮಾತ್ರ ಚೇಂಜ್ ಆಗುತ್ತೆ.
ಚೇಂಜ್ ಇರುತ್ತೆ.
ಬೇರೆದೆಲ್ಲ ಸೇಮ್.
ಅಲ್ಲ ಮೇಡಮ್, ಸಿಮೆಂಟ್ ರೇಟು ಇಟ್ಕೆ ರೇಟ್ ಎಲ್ಲ ಜಾಸ್ತಿ ಐತೆ, ನೀವು ಮಾತ್ರ ಅಷ್ಟರಲ್ಲೇ ಇದ್ದೀರಲ್ಲ, ಹೆಂಗೆ ಇದು?
ಅಷ್ಟಲ್ಲೇ.
ಹಾಂ, ನೋಡಿ ಆಂಟಿ, ನೀವು ಕೇಳಬೇಕು ಜನಗಳು.
ಸರ್ಕಾರದವ್ರನ್ನ ಕೇಳಿ.
ಅಂದರೆ ಜನಪ್ರತಿನಿಧಿ ಒಳಗೆ ಈ ಥರ
ಹಾಂ, ನೀವು ಯಾವಾಗ ಜನಗಳು ನೀವು ಎಲ್ಲಿವರೆಗೂ ಕೇಳೋದು ಅಲ್ಲಿವರೆಗೂ ಇವ್ರು ಏನೂ ಚೇಂಜ್ ಮಾಡಲ್ಲ.
ಮಾಡಲ್ಲ ಮಾಡಲ್ಲ ಅವರು.
ಅವ್ರು ಮಾಡಕ್ಕಾಗಲ್ಲ, ಗೌರ್ಮೆಂಟ್ ಮಾಡ್ಬೇಕು ಸರ್.
ಮತ್ತೆ ಅಜ್ಜಿ, ಮತ್ತೆ ಏನು ಗ್ರಾಮ.
ನೀವು.
ನಾವು ಗೌರ್ಮೆಂಟ್ನೇ ಕೇಳಬೇಕು ಅಂತ ಹೇಳಿ ಮೇಡಮ್, ಪಾಪ ಅವ್ರ ಸ್ಟಾಫ್ ಅವ್ರೇನು ಮಾಡ್ತಾರೆ? ಅದು ಅಂಡರ್ಸ್ಟುಡ್, ನೀವು ಅರ್ಥ ಮಾಡ್ಕೋತೀರ ಅಂತ ಅನ್ಕೊಂಡೆ, ನನಗೆ ಗೊತ್ತು ನೀವು ನೋವು ಅಂತ.